Hi friends,
ಹಣ ಬಂದ, ಹಣ ಬಂದ, ಹಣ.
ಚಿಕನ್ ಗಿಕನ್ ತಿಂದು ಇವತ್ತು ಅವಾಗೆ ಟೈಮ್ ಅವಾಗೆ 6:30 ಆಗೈತೆ. ಇವಾಗ ಬಂದಿದ್ದೀನಿ ಹೊರಗಡೆ ಹೋಗಿ. ಇವಾಗ ಉಮ್ಮಂಗೆ Frank ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಹೇಳ್ಬಿಟ್ಟು ಮಾಡಿದ್ರೆ Frank ಆಗಲ್ಲ ಅದು. ಹಂಗಾಗಿ ಇವಾಗ ಒಂದು ಬೀರ್ ಬಾಟ್ಲು ತಂದಿದ್ದೀನಿ ಖಾಲಿದು. ಇವಾಗ ಖಾಲಿದಂದರೆ ಅವ್ರು ನಮ್ಮ ಫ್ರೆಂಡ್ ಅವ್ರು ಕುಡ್ದಾರೆ. ಇವಾಗ ಇದಕ್ಕೆ ಬಿಂದು ಜೀರೋ ಹಾಕ್ಬಿಟ್ಟು ಮನೆಗೆ ತಗೊಂಡೋಗಿ ಯಾವ ಥರ ಇದು ಮಾಡಬೇಕು ನೋಡೋಣ ಬನ್ನಿ. ಉಮ್ಮಂಗೆ ಇದು ಬೀರ್ ಕುಡ್ದಿದ್ದೀನಿ ಅಂತ ನಂಬಬೇಕು, ಅದಕ್ಕಾಗಿ ಸ್ವಲ್ಪ ಬಾಯಿಗೆ ಹಾಕಂತೀನಿ, ನೋಡೋಣ ಉಮ್ಮ ಏನು ರಿಯಾಕ್ಷನ್ ಮಾಡ್ತದೆ. ಹಾಗಾಗಿ ಬೀರೇ ಕುಡ್ದಿದ್ದೀನಿ ಅಂತ ಗೊತ್ತಾಗಬೇಕು. ಸ್ವಲ್ಪ ಬಾಯಿಗೆ ಹಾಕಂತೀನಿ, ಆಮೇಲೆ ಉಗುಳ್ತೀನಿ, ಸ್ಮೆಲ್ ಬರಬೇಕಲ್ಲಿ. ಇವಾಗ ಇದಕ್ಕೆ ಬಿಂದು ಜೀರೋ ಹಾಕ್ಬಿಟ್ಟು ಉಮ್ಮನ್ನ Frank ಮಾಡೋಣ ಬನ್ನಿ.
ಏಯ್ ಚೆಲ್ಬೇಡ, ಏಯ್ ಚೆಲ್ಬೇಡ.
ಉಮ್ಮಂಗೆಲ್ಲ ಸ್ಮೆಲ್ ಬರಬೇಕು, ನೋಡೋಣ ಯಾವ ಥರ ಬರುತ್ತೆ Frank. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ಆಫ್ ಮಾಡಿ. ಇದು ಬಿಂದು ಜೀರೋ ಇದೆ ತಂದಿರೋದು.
ಇದು ಆಮೇಲೆ ಮಾಡ್ತೀನಿ.
ಇದು ಸ್ಮೆಲ್ ಹೋಗಲಿ ಅಂತ ಬಿಂದು ಆಮೇಲೆ ಕೆಟ್ಟೋಗ್ಬಿಟ್ರೆ. ನೋಡೋಣ ಉಮ್ಮ ರಿಯಾಕ್ಷನ್ ನೋಡೋಣ ಹೆಂಗಿರುತ್ತೋ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ. ಬೇಕಣ್ಣ ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ತುಂಬ ಗೊತ್ತಾ? ಪರವಾಗಿಲ್ಲ, ಅರ್ಧಕ್ಕೆ ಬಂದೈತೆ. ನೊರೆ ಇರೋದಕ್ಕೆ ಪಕ್ಕ ಉಮ್ಮ ಗೊತ್ತಾಗುತ್ತೆ. ಹಿಂಗೆ ಕುಡ್ಕೊ ಬಂದೇನೆ, ತಗೊಬಂದೇನೆ ತಿರ್ಗಾ ಮನೆಗೆ. ನೋಡೋಣ ಏನಾಗುತ್ತೆ, ಬನ್ನಿ ನೋಡೋಣ.
ಏನು ಇದು?
ನೀನೇ ಹೇಳ್ದಲ್ಲ.
No, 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 no.
ತಮಾಷೆ ಆಡ್ಬೇಡ ನೀನು.
ಒಮ್ಮೆ ನೀನೇ ತಾನೇ ಹೇಳಿದ್ದು ಚಿಕನ್ ಮಟನ್ ಮಾಡಿದಾಗ ಕುಡಿ, ಬೇರೆ ಟೈಮ್ನಾಗ ಕುಡಿಬೇಡ ಅಂತ ನೀನೇ ತಾನೇ ಹೇಳಿದ್ದು. ಹಾಂ, ಹ್ಞೂ, ನೀನೇ ತಾನೇ ಹೇಳಿದ್ದು ಚಿಕನ್ ಮಾಡಿದ್ದ ದಿವಸ ಮಾತ್ರ ತಿನ್ನು, 2 ವಾರಕ್ಕೊಂದ್ಸರಿ ಕುಡಿ ಅಂತ ನೀನೇ ತಾನೇ ಹೇಳಿದ್ದು. 2 ವಾರಕ್ಕೊಂದ್ಸರಿ ಆಗಲ್ಲ, ಒಂದು ವಾರ.
ನಾನು ಹೇಳಿದ್ದೆ ಯಾವಾಗ?
ನೀವು ಚಿಕನ್ ಮಾಡುತ್ತಲ್ವ ಮೀನು?
ಅಲ್ಲ, ನಾನು ಹೇಳಿದ್ದೆ ಯಾವಾಗ?
ಹ್ಞೂ, ಇನ್ಮೇಲೆ ಚಿಕನ್ ಮಾಡ್ದಾಗ ಕುಡಿಯಲ್ಲ ಹೇಳು, ಇದೊಂದ್ಸರಿ ಕುಡಿತೀನಿ.
ಏನೋ ಮಾಡು ಮಾಡು, ನಾನು ಫೋನ್ ಮಾಡ್ತೀನಿ ನಿಮ್ಮ ಅಮ್ಮಂಗೆ, ಆಯಿತಾ?
ಹಾಂ,
Who stopped you? ನಿಮ್ಮ
ಫೋನ್ ಮಾಡ್ತೀನಿ ನಾನು. ನಿನ್ಗೆ ಯಾವಾಗ ಹೇಳಿದ್ದು ಯಾವಾಗ ಬಿಟ್ಟಿದ್ದು ನಾನು ಕೇಳ್ತೀನಿ, ಮಾಡು ನೀನು.
ಯಾಕೆ ಮಾಡ್ತೆ? ಹಾಂ, ಬಾ ಇಲ್ಲಿ ಒಂದು ನಿಮಿಷ. ಅಮ್ಮ ಬಾ.
ಮೊಬೈಲ್ ಆನಾಗಿತ್ತು ಏನು? ಮೊಬೈಲ್ ಆನಾಗಿತ್ತು ಏನು? ಅದು ರಿಯಲ್ ಬಿರಿಯರಾ? ಅದು ರಿಯಲ್ ಬಿರಿಯರಾ? ಗುರು Frank ಮಾಡೋಕೆ ಬಂತು, Frank ಆಗಲಿಲ್ಲ. ನಾನು ಉಮಾನ ಮಜಕನ ಇವಾಗ ಅಮ್ಮನ ಮೇಲೆ Frank ಮಾಡುತ್ತಂತೆ, ನೋಡಿ ಯಾವ ಮಟ್ಟಕ್ಕೆ ಮಾಡುತ್ತೆ ಅಂತ. ಫಸ್ಟ್ ಟೈಮ್ ಮಾಡ್ತಾ ಇರೋದು ಎಲ್ಲ. ಹಾಂ, ಅಷ್ಟೆಲ್ಲ ಮೊನ್ನೆ ಹೇಳಿದ್ದೀವಿ, ಮತ್ತೆ ಅದೇ ಥರ ಮಾಡಿದ್ರೆ ಇದೇನು ಗುರು ಇದು?
ಏನು ನೀನೇನು ಹೇಳಿದ್ದು ನೀನು?
ಹಾಂ, ಏನಮ್ಮ ಇದು?
ಏನು
ಏನಿದು?
ಏನು ಅದು
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ ಚೆನ್ನಾಗಿ.
ನನಗೆ ಗೊತ್ತಿಲ್ಲಮ್ಮ, ಅದು ನಿಮ್ಗೆ ಗೊತ್ತು.
ಹಾಂ,
ಹೇಳಕ್ ನಾನು ಯಾಕೆ?
ಎಲ್ಲ ಒಮ್ಮೆ ನೀನೇ ತಾನೇ ಹೇಳಿದ್ದು,
ಬಾ ಇಲ್ಲಿ. ಇಲ್ಲಮ್ಮ, ಇದನ್ನ ಏನಾದರೂ ಒಂದು ಮಾಡಿ ಹಾಕಬೇಕು. ಬಾ ಇಲ್ಲಿ, ಅವರಪ್ಪ ಅವರಮ್ಮಂಗೆ ತೋರ್ಸೋಣ, ಬಾ ಇಲ್ಲಿ.
ಅಲ್ಲ, ಏನಾನ ಮಾಡ್ಕೊಳ್ಬಿಡು, ನಾವು ಏನು ಮಾಡೋಣ?
ಹಾಂ, ಏನಿದ್ದು?
ನೀನೇ ತಾನೇ ಹೇಳಿದ್ದು ಮಟನ್ ಮಾಡಿದಾಗ
ಏನಂತ ನಾನು ಏನಮ್ಮ ಹೇಳಿದ್ದು? ನಾನು ಏನಂತ ಹೇಳಿದ್ದು ನಾನು?
ಏನಮ್ಮ ನೀವು ಏನು ಮಾತಾಡಿರೋ ಏನು ಬಿಟ್ಟಿರೋ ನಮಗೆ ಗೊತ್ತಿಲ್ಲ.
ಆಹಾ, ನಾನು ಮೊನ್ನೆ ಮಾತಾಡಿದ್ದೇನೆಂದರೆ, ಅವರಪ್ಪ ಅಮ್ಮಂಗೆ ಫೋನ್ ಮಾಡಿದಾಗ ನೋಡಿ ಹಿಂಗೆಲ್ಲ ಯಾವಾಗಲೂ ಇದು ಮಾಡ್ತಾನಲ್ಲ, ಆಯಿತಾ? ಯಾವಾಗ ಎರಡು
ಅಲ್ಲ, ತಟ ಹುಡುಗನ್ ಕುಂದಿಸ್ಕೊಂಡು ಯಾರನ್ನ ಇದು ಮಾಡ್ತಾರ ಇಲ್ಲೇನ
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ? ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು. ಇದಕ್ಕೇನು ಉತ್ತರ ಕೊಡ್ತೀರಿ ಹೇಳಿ ಸಾಹೇಬ್ರೆ.
ಮನೆ ಸಂಸಾರದ ಇಲ್ಲೇನ?
ಹತ್ರ ಬಂದು ಮಾತಾಡು.
ಏನು
ನೀ ಸುಮ್ಕಿರಲ್ಲ ನೀನು,
ಅವನು ವಾಸನೆ ಕೂಡ ನೋಡ್ತಾನೆ ನೋಡವನು. 2 ವಾರಕ್ಕೊಮ್ಮೆ ಏನಾದರೂ ಮಾಡ್ತೀನಿ ಚಿಕನ್ ಮಟನ್ ಏನಾದರೂ, ಅವಾಗ ಬಂದು ತಗೊಂಬಂದು ನಿನ್ನ ಮನೇಲೇ ಕುಡಿಬೇಕು, ಯಾರ ಜೊತೆ ಕುಡಿಬೇಡ್ದು ಅಂತ ನಾನು ಅವತ್ತು ತಂದಿದ್ದು. ಮೊನ್ನೆ ತಾನೇ ಕುಡ್ದಿದ್ದಷ್ಟು. ಹಾಂ,
ಸುಮ್ಕೆರು.
ಮತ್ತೆ ಗೊತ್ತಾ?
ಅಲ್ಲ, ನನ್ನ ಮಾತ ಕೇಳಗಲ್ಲ, ನಾನು ಎದಕ್ಕೆ ಕೇಳಕ್ ಹೇಳಕ್ ಹೋಗ್ಲಿ? ನಾನು ಹೇಳಕ್ ನಾನು ಯಾರು ಅನ್ನಂಗೆ ಇದ್ದೀನಿ ಈಗ.
ಕುಡಿತೀನಿ
ಗಂಡ್ರ ಮಕ್ಳು ಕುಂತು ಸೌಲ್ಯಾರ್ದಂಗೆ ದುಡ್ದ ಇನ್ನೇನು ಮಾಡಂದೆ ಅದನ್ನು? ಕುಡಿಯೋದು ಮಜಾ ಮಾಡೋದು ಇನ್ನು.
ಅಷ್ಟೇ, ಕುಡಿಯೋದು ಮಜಾ ಮಾಡ.
ಬಂದು ಕುಡಿ.
ಮುಚ್ಚಳನೂ ಅಲ್ಲೇ ಐತೆ ಬಿಯರ್ದು.
ಅಲ್ಲ, ನನಗೆ ಎಂತ ಸುಳ್ಳು ಹೇಳಿದ್ದು, ATM ಸಿಗ್ಲಿಲ್ಲ ಕಂತ ಹೋತಾನ ಕುಡಿಯಾಕ.
ಮುಚ್ಚಳ ಎಲ್ಲಿದ್ದ?
ಜೋಗೋ.
ನಾನು ಇಂದ್ಲದಲ್ಲಿ ಬರೀ ನೆರಳನ್ ಬಿತ್ತು ಬಾಟ್ಲಿದು.
ಅಲ್ಲಿ ನೋಡು.
ಏನು ಬಾಟ್ಲಿ ನೆರಳು ಬಿದ್ದಾಗ ಹುಡುಗನ ಕುಂದಿಸ ಕುಡಿತೇನೆ. ಮತ್ತೆ ಸಂಸಾರದಿದೆ ಎಲ್ಲೇನ ಸಂಸಾರ ಮನೆ ಅಂತಾರ.
ಬಾ ಇಲ್ಲ, ಅಲ್ಲಿಗೆ ಬಂದು ಕುಡಿ ಬಾ. ಅಲ್ಲೇ ಕುಡಿತಿದ್ಯಲ್ಲ ಪಾಪ, ಇಲ್ಲಿ ಬಂದು ಕುಡಿ ಬಾ.
ಇವಾಗ ನಾನು ಏನು ಹೇಳಿದ್ದು?
ಹಾಂ,
ಏನು ಹೇಳಿದ್ದು?
ಏನಂತ ಹೇಳಿದ್ದು?
ಮಟನ್ ಚಿಕನ್ ಮಾಡಿದಾಗ ಕುಡಿ ಅಂತ.
ಹಾಂ, ನೀನು ಕುಡ್ದು ಬಿಟ್ಟು ಎಷ್ಟು ದಿನ ಆಗೈತೆ?
ಕರೆಕ್ಟ್ ತಾನೆ? ಹಾಂ.
ಕುಡ್ದು ಎಷ್ಟು ದಿನ ಆಗೈತೆ? ನಾನು ಹೇಳಿದ್ದು 2 ವಾರಕ್ಕೊಮ್ಮೆ ಕುಡಿ, ಊರಿಗೆ ಹೋದಾಗ, ಹಬ್ಬ ಹುಣ್ಣಿಮೆ ಇದ್ದಾಗ, ಹಬ್ಬ ಅಮಾವಾಸ್ಯೆ ಇದ್ದಾಗ ಕುಡಿ ಅಂತ ಹೇಳಿದ್ದೀನಿ.
ಡೈಲಿ ಕುಡ್ಲಿ ಬಿಡು, ಇನ್ನೇನು ಏನೈತಿ?
ಅಲ್ಲಿ ನೋಡಮ್ಮ, ನಿನ್ನ ಎದುರುಗಡೆ ತಗೊಂಬಂದು ಕುಡಿಯೋದು.
ಮತ್ತೆ ಏನೈತೆ ಅದಕ್ಕೆ? ಏನಾನ ಐತೇನು ಮತ್ತೆ? ನಾನು ಹೇಳ್ತೀನಲ್ಲ, ನಾನು ಯಾರು ಹೇಳಕತ್ತೇನು ಮತ್ತೆ?
అది ಫೇಕ್.
ನಾನು ಹೇಳ್ತೀನಲ್ಲ, ನಾನು ಯಾರು ಹೇಳಕತ್ತಗ? ನನಗೇನು ಸಂಬಂಧ?
ಏನೋ ಕಂದಲೇ, ಏನೋ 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 ಏನ್
ಏನು ಹೇಳ್ದೆ ನಾನು? ಡೈಲಿ ಕುಡಿ ಅಂತ ಹೇಳ್ದೆ ನಾನು.
ಭಾನುವಾರ ಭಾನುವಾರ ಚಿಕನ್ ಮಟನ್ ಮಾಡಿದ್ರೆ.
ಸ್ಮಾರ್ಟ್ ಆಗಿದೆಯಲ್ಲಿ ಆಫ್ರಿಕಾ.
ಹೇಳ್ತಿದ್ರೆ ನಂಗೇನೆ ಅಯ್ಯೋ ಕುಡಿ ನೀನು ಅನ್ನೋ ಹೇಳ್ಕೊಡಂಗೈತೆ.
ಅಲ್ಲ, ನನ್ನ ಮಾತು ಕೇಳ್ತಾನಂತ ನಾನು ಹೇಳಿದ್ದು ನಿನಗೆ.
ನಿನ್ ಮಕ್ಕಕ್ಕೊಂದು ಹೊಡೆದು ಬಿಟ್ಟು ಕಿತ್ಕೊಂಡು ಬಿಸಾಕಕ್ಕಾಗಲ್ವಾ ಕುಡಿಬೇಡ ಅಂತ?
ಮಕ್ಕಕ್ಕೆ ಹೊಡ್ಯಾಕ ನಾನು ಯಾರಮ್ಮ? ನೀನ ನಿಮ್ಮಪ್ಪಂದ ನಿಂದ ನೀ ಕೊಟ್ಟಿದ್ದ.
ಅಮ್ಮೆ
ಅನ್ನಿಸ್ತಾ ಇರಮ್ಮ.
ಸುಮ್ಮನೆ ಬೇರೆ ಮನೆ ಮಾಡ್ಕೊಂಡು ನಾನು ಹೋಗ್ತೇನೆ, ನನ್ನ ಮೊಮ್ಮನ್ ಕರ್ಕೊಂಡಂತ.
ಹೋಗಿ ಮೀನ್ ಶಾರ್ಟೇಜ್ ಆಗಿತ್ತು, ಒಂದು ಮೀನ್ ಹಾಕ ಬರಕ್ ಹೋಗಿ.
ಅಲ್ಲ, ಕೇಳು, ತಂದ್ಕೊಡು ತಂದ್ಕೊಡು ಮೀನ ಒಂದು.
ಹೋಗಿ.
ನಾಳೆಗೆ ಒಂದು ಕೇಸ್ ತುಂಬ ಸಾಂಬಾರು ಯಾಕೆ ಮತ್ತೆ?
ಏ, ಸೋಮವಾರ ನಾವು ತಿಮ್ಮಲ್ಲ.
ಸಾಂಬಾರು ಪಾಂಬಾರು ಯಾಕೆ? ದೇವ್ರ ಪಾವ್ರು ಯಾವ್ದು ಬೇಡ. ದೇವ್ರ ಪಾವ್ರು ಯಾವ್ದಕ್ಕೆ ಬರ್ತೀವಿ?
ಹೋಗಿ.
ಹೊಟ್ಟೆ ತುಂಬ ಊಟ, ಮೀನ, ಒಂದು ಬಾಟ್ಲಿ ಸಾಕು.
ನನ್ನ ಮಾತು ಕೇಳ್ತೆ ಕೇಳಲ್ವೇ?
ಕೇಳಿಲ್ಲ ಅಂದ್ರೆ ಹೊಡಿತೀಯಾ?
ಬಡಿತೀನಿ ಇವಾಗ. ನನ್ನ ಮಾತು ಕೇಳ್ತೆ ಕೇಳಲ್ವೇ?
ಬಾಟ್ಲಿ ಸಾಕು.
ಕೇಳಿಲ್ಲ ಅಂದ್ರೆ ಹೊಡಿತೀಯಾ?
ಬಡಿತೀನಿ ಇವಾಗ.
ನಿಮ್ ಕೂಡ ನಾನೇ ಮೆಟ್ಲು ಹಾಕ್ಬಿಟ್ರಿ. ಏನು ಸುಮ್ಮನೆ ಒಂದು ಬೇರೆ ಮನೆ ಮಾಡ್ಕೊಂಡು ಕಣ್ಣು ಮರಿಗೆ ಹೋಗ್ಬಿಡ್ತಾನೆ. ನಾನು ಏನು ಮನುಷ್ಯಳ ನಾನೇನ ನಂದು?
ಮತ್ತೆ ಹಿಂಗೆ ಕುಡ್ಕೊಂಡಿರ್ಲಿ ಅಂತ ಹೇಳ್ತಾ ಇದ್ದೆ.
ಅವ್ರು ಹೆಂಗಾನ ಮಾಡ್ಕೊಳ್ಳಿ, ಅವ್ರ ದುಡ್ಡು ಅವ್ರ ಮಾತು. ಏನು
అది కూడా కరెక్ట్ కదా సార్.
ನಮ್ಮಪ್ಪಂದ ನಂದ ದುಡ್ಡು. ಹಾ.
ಹೋಗಿ ಮೀನ್ ತಕೊಬರೋಗೆ. ಹೋಗಿ ಸಾಂಬಾರ್ ತಿಂಡಿ ಹಾಕಿದ್ರು.
ಏನು?
ಅಲ್ಲೋಡಮ್ಮ, ನಾವ್ ಅಷ್ಟು ಹೇಳ್ತಿದ್ರು ಸಾಂಬಾರ್ ಹಾಕೊಂಬ ಸಾಂಬಾರ್ ಹಾಕೊಂಬ ಅಂತ.
ಹಾ,
ಚೆನ್ನಾಗೈತಪ್ಪ.
ಸುಮ್ಮನೆ ಅಕ್ಕ ಇದ್ದಾಳ, ಅಮ್ಮ ಇದ್ದಾಳ, ಹೇಳ್ತಿ ಇದ್ದಾಳ ಅಂತ ಹೇಳ್ತಾಳ ಆಕೇನು. ಕಣ್ಣು ಮರಿ ಬಿಟ್ಕೊಂಡು.
ಅಲ್ಲ
ಹಾ ಹಾ ಕಣ್ಣು ಮರಿ ಬಿಟ್ಕೊಂಡು ಬೇಕಾದಂಗೆ ಹೇಳ್ತಾಳ.
ಅಲ್ಲ, ನಮ್ ಮುಂದೆನೆ ಬಂದು ಕುಡಿತಾನ.
ಅಬ್ಬಾ, ಏನ್ ರುಚಿ!
ಕೆಟ್ಟ ಮನಿನ ಒಂದು ಅಂಗಡಿ ಆಗೈತಿ ನಡಿ. ಮತ್ತೆ ಇನ್ನೇನಾತೈತಿ? ಮನಿನ ಒಂದು ಅಂಗಡಿ ಆದ್ಮೇಲೆ ಇನ್ನೇನ?
ಆರಾಮಾಗ ಒಂದ್ ಕೇಸ್ ತಂದು ಇಕ್ಬೇಕು ಬರೋ.
ಒತ್ತಿಗೆ ಪ್ಯಾಕ್ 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 ದುಡ್ಡು ಎಣಿಸಿ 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 ಇಟ್ಬಿಟ್ಟಾರ.
ಏಯ್, ತಕ ಹೋಗ, ಸಾರ್ ಹಾಕ ಬರಾಗ.
ಮನೆ ಕಟ್ಸಿ ದಿವಸ ಬಾಟ್ಲಿ ಇಟ್ಬಿಡ್ತಾರ ಹಂಗ. ಏನ್ ಹಂಗ ನೋಟ್ ಗಟ್ಲಿ ಇಟ್ಬಿಟ್ಟಾರಲ್ಲ. ಮನಿ ಈಗ ಬೆಳಕಂದ್ರ ಮನಿ ಆತೈತೆ.
ನೋಡ್, ನನ್ನ ಹೆಂಡತಿ ದೇವತೆ.
ಏನ್ ದೇವತೆ? ಅಲ್ಲಿ ಬಾಯಿಗೆ ಬಂದಂಗ ಮಾತಾಡ್ತಾ ಇದೀಯಲ್ಲ, ನಿನ್ನ ಹತ್ರ ಯಾರು ಅನ್ಸ್ಕೊಳ್ಳೋದು? ಸರಿ ಹೋಗ್ತೈತೆ
ಉಗುಳಲ್ಲ ಉಗುಳಲ್ಲ, ನೀನ ಉಗುಳಲ್ಲ, ತೂ ಅಂತ ಉಗುಳ ಗೋಕು.
ನೋಡ, ಎಷ್ಟು ಸ್ವೀಟ್ ಆಗೈತೆ ಕಾಟ.
ನಿಮ್ಮಪ್ಪ ನಿಮ್ಮಮ್ಮ ಹಿಂಗ ಕಲ್ಸ್ಯಾರ, ಉಗುಳಲ್ಲ.
ಉಗುಳ. ನಿಮ್ಮಪ್ಪ ನಿಮ್ಮ ಅಮ್ಮ ಹಿಂಗ ಕಳ್ಸ್ಯಾರ ಉಗುಳಲ್ಲ.
ಏಯ್, ಯಾಕೆ ಕಡಿತಾ ಆಯ್ತಾ ನಿಂಗೆ? ಕಡಿತಾ ಆಯ್ತಾ ನಿಂಗೆ?
ನೋಡು ಮತ್ತೆ ಒದಿತೀನಿ ನೋಡು ಅವನ್ನ. ಹಾ, ನಿಮ್ಮ ಅಮ್ಮ ಹಿಂಗ ಕಳ್ಸ್ಯಾಳ ನೀನ್ ನಾನು.
ಬಾ ಕುಡಿ.
ನೋಡ್ದೇನಮ್ಮ, ನೋಡು.
ಹಾ, ಬಾಟ್ಲಿ ತಗೊಂಡ್ ನೀನೊಂದು ಬಾಟ್ಲಿ ಆತೊಂದು ಬಾಟ್ಲಿ ತಗೊಂಡು ಮನೆ ಕಟ್ಸ್ತೇನಂತೆ.
ಎಲ್ಲ ಎಕ್ಕೈತಮ್ಮ ಅವನ್ಗೆ.
ಒಂದು ಬೀರು ಇಟ್ಕೊಳ್ರಿ.
ಇಲ್ಲೇ ಕುಡ್ಕೊಂಬಂದ, ಇಲ್ಲೇ ಕುಡಿತಾ ಇದೀಯಾ, ಅಲ್ಲಿಂದ ಕುಡ್ಕ.
ಅಲ್ಲಿ ಏನು ಥೂ, ಜನಕ್ಕೆ ಬೆಂಕಿ ಹಚ್ಚ ನಡಿ.
ಅಮ್ಮಯ್ಯ, ಯಾಕೋ ಬರ್ತೈತೆ.
ಮೊನ್ನೆ ಹಿಂಗ ಮಾಡಿ ನಾನು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಇಂದಡಿಗೆ ಹೋಗಪ್ಪ, ನಾವು ನಿಮ್ ಕುಡಿದ್ದಿಂದ ನಾನಿಟ್ಟು ಮೆಂಟ್ಲಾದೇನು.
ನನ್ನ ಮೇಲೆ ವಾಂತಿ ಮಾಡಿದ್ರೆ ನೋಡು.
ಏ ಗುರು, ಸುಟ್ಟು ಬರತ್ತ ಮಾಡಬೇಡ ನನಗೆ ಹೇಳ್ತು ನೋಡು.
ಕುತ್ಕ ಅಲ್ಲಿ ಒಂದ್ ಹತ್ರ ಕುತ್ಕ, ಮೂಲೆಗೆ ಮೂಲೆ ಕಕ್ಕ ಅಲ್ಲ ಅಮ್ಮ ಎತ್ತಾಕ್ತಾಳೆ ಬೇಕಾದ್ರೆ.
ಹಾ, ಎತ್ತಾಗ್ತೀನಿ ನಾನು ನಿಂತ್ಕೊಂಡು. ಏಯ್, ಮೊನ್ನೆ ಹಿಂಗ ಮಾಡಿ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ನಾನು. ಹೋಗ್ ನಡಿ. ಇರಂಗಿದ್ರೆ ಇರು, ಇರ್ಲಿಕ್ಕಂದ್ರೆ ನಡ್ದು ಬಿಡು.
ಇರಲ್ಲ ಏನು ಇವಾಗ? ಎಲ್ಗೋಗ್ಲಿ?
ಏನು ನಿಮ್ಮ ಅಪ್ಪ ನಿಮ್ಮ ಅಮ್ಮ ತಾನೆ ಎಲ್ಲೋ ಅವ್ರ ಕಿಸಿ ಬೇಡ ನನಗೆ ಸಿಟ್ಟು ಬರ್ತದೆ.
ಎಲ್ಗೋಗ್ಲಿ ನಾನು ಇವಾಗ?
ಅಪ್ಪ ಬಾಂತಿ ಮಾಡಂಗೆ ಮಾಡ್ಬಿಟ್ಟಿದ್ದ ಅಡಿಗೆ. ಇರ್ಬೇಕಂತಿ ಹೋಗ್ಬೇಕಂತಿ.
ಎಲ್ಗೋಗ್ಲಿ ನಾನು? ಕೊಡು ನನ್ನ ದುಡ್ಡು, ನಾನು ಹೋಗ್ತೀನಿ.
ಚಿಕ್ಕ ಮುಚ್ಕೊಂಡು ಹೋಗಲ್ಲ ಬತ್ತೆ, ಚಿಕ್ಕ ಮುಚ್ಕೊಂಡು ಹೋಗಲ್ಲ ಬತ್ತೆ.
ಹಾ, ನನ್ನ ದುಡ್ಡು ನಾನು ಹೋಗ್ತೀನಿ. ಹಾ, ಏನಕ್ಕೆ ಏನಕ್ಕೆ
ಹೌದಾ? ಎಲ್ಲಿಗೆ ಹೋಗಲ್ಲ? ಏಯ್ ಹೋಗ. ಇದ್ರಂಗ ಬಾರಿ ಆದ್ರೆ ಹಂಗಾತತ್ ನೀನು.
ನೀನೇನು ಕೊಟ್ಟಿದ್ದೇನೆ ದುಡ್ಡು ನಂಗೆ ಕುಡಿಯೋಕೆ?
ಈ ದುಡ್ಡು ದುಡ್ದು ಇಟ್ಬಿಟ್ಟ ನೀ ತಂಗಿ. ಗುರು, ಹಂಗೆ ಮಾಡ್ಬೇಡ ಹೇಳ್ತೀನಿ ನೋಡು ನಾನು.
ಅಣ್ಣ.
ಗುರು, ಇಲ್ಲದೊಂದು ಮಾಡ್ಬೇಡ ನೋಡು, ನಾನು ಹೇಳ್ತೀನಿ ನೋಡು. ನಾನು ಹಿಂಗೆ ಯಾರು ಸೇರ್ಕಡೆ ನೋಡು, ನಾನು ಹೇಳ್ತೀನಿ ನೋಡು. ಮತ್ತೆ ಹೊರ್ಗೆ ಹಾಕ್ಬಿಡ್ತೀನಿ ನೋಡು, ಒತ್ತು ಒತ್ತು ಮತ್ತೆ ನಾನು.
ಯಾಕೆ ನೀನು ಹಿಂಗೆ ಮಾತಾಡ್ತಾ ಇದ್ದೀಯ? ಹಾ, ನಾನು ಏನು ಮಾಡ್ತಾ ಇದ್ದೀನಿ ಇವಾಗ?
ಮತ್ತೇನು ಹಂಗೆ ಮಾಡಿದ್ರು ಏನು?
ಕುಡ್ದಿತ್ತು ತಪ್ಪಾ? ಹಾ.
ನೋಡು ತಟ್ಟು ಕಂದಮ್ಮ, ತಟ್ಟು ಕಂದಮ್ಮ ಗರ್ವ ಆಗುತ್ತೆ, ನಿನ್ ಗರ್ವ ಇಲ್ಲ. ಏನು ನೋಡು ತಟ್ಟು ಕಂದಮ್ಮದ ನಾಚಿಗಿಲ್ಲ, ನಾಚಿಗೆ ಮಾನ ಮರ್ಯಾದೆ ಐತೆ ಇಲ್ಲ ನಿನಗೆ? ಏಯ್ ಎಡೆ ಬೇಕು ನವನ.